ನಾಟಕ ಮಾಡ್ತಿದ್ದಾಗ ಈಗ ಗೊತ್ತಾಗ್ತಾ ಇದೆ, ಈ ಜನರೇಷನ್ನೇ ಜಾಸ್ತಿ ನಾಟಕ ನೋಡೋಕೆ ಬರ್ತಾ ಇದೆ. ಹಾಗಾಗಿ ನನಗೆ ಅತೀತ ನಾಟಕದ ಬಗ್ಗೆ ಬಹಳ ಸಂತೋಷ ಇದೆ. ಮತ್ತು ಎರಡನೇದು, ವಯಸ್ಸಾದ ಮೇಲೆ ನನ್ನ ವಯಸ್ಸಿನವರೊಟ್ಟಿಗೆ ನಾನು ಭಾಳ ಹೊತ್ತು ಕಳೆಯಲ್ಲ. ಯಾಕಂದರೆ ಬರೀ ರೋಗ ಹೇಳ್ಕೊತಾ ಇರ್ತಾರೆ. ಏನೋ ಶುಗರು ಅಂತಾರೆ, ಕೊಲೆಸ್ಟ್ರಾಲು ಅಂತಾರೆ, ಇನ್ನೊಂದೇನೋ ಅಂತಾರೆ, ಅದು ತಿನ್ನಬೇಡ ಇದು ತಿನ್ನಬೇಕು ಅಂತಾರೆ. ನನಗೆ ಯಾವ ರೋಗನೂ ಇಲ್ಲ. ಹಾಗಾಗಿ ನನಗೊಂದು ಸಣ್ಣ ಸಮಸ್ಯೆ ಆಗಿದೆ ಈ ವಯಸ್ಸಲ್ಲಿ. ಏನು ರೋಗವೇ ಇಲ್ಲದೆ ಇರೋದ್ರಿಂದ ನಾನು ಸ್ವಲ್ಪ ಯಂಗ್ಸ್ಟರ್ಸ್ ಜೊತೆ ಓಡಾಡ್ತೀನಿ ಜಾಸ್ತಿ. ಮತ್ತು ಎರಡನೇದು, ಯಂಗ್ಸ್ಟರ್ಸ್ ಜೊತೆ ಸಂಕೋಚ ಬಿಟ್ಟು ಹೇಳ್ಬೋದು ಏನಾದರೂ ಇದ್ರೂ. ಏನಂತಾರೆ, ಏ ಮುದುಕ ತಲೆ ತಿಂತಾನೆ ಅನ್ಬೋದು, ಹೋಗ್ಬೋದೇ ಹೊರತು ಅದನ್ನು ಮೀರಿ ಯಾವುದೇ ಥರದ ದ್ವೇಷ ಗೀಷ ಇಟ್ಕೊಳ್ಳೋದಿಲ್ಲ. ಮತ್ತು ಎರಡನೇದು, ನನ್ನ ಹತ್ರ FD ಎಷ್ಟಿದೆ ಕೇಳಲ್ಲ, ಇಂಟ್ರೆಸ್ಟ್ ಎಷ್ಟು ಬರುತ್ತೆ ಕೇಳಲ್ಲ, ಸ್ವಂತ ಮನೇನ ಕೇಳಲ್ಲ, ಮಕ್ಕಳು ಮರಿ ಇದಾರ ಕೇಳಲ್ಲ, ಈ ಥರ ಯಾವ ಪ್ರಶ್ನೆಯೂ ಕೇಳದೇ ಇರೋ ಗುಂಪಿದು. ಯಾಕಂದರೆ ಅವರು ಅವ್ರ ಲೋಕದಲ್ಲಿ ಅದ್ಭುತವಾಗಿರ್ತಾರೆ. ಅದೊಂದು ಪುಸ್ತಕಗಳು ಬರೀತಾ ಇದ್ದೀನಿ. ಇಲ್ಲಿ ಬಂದ ಮೇಲೆ ನನಗೆ ಕೆಲವು ಸತ್ಯಗಳು ಅರ್ಥ ಆಯಿತು. ಈಗಲೂ ಹುಡುಗಿರು ನಾಚ್ಕೋಬೇಕಾದ್ರೆ ಉಗುರು ಕಚ್ತಾರೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಫ್ರ್ಯಾಂಕಾಗಿ ಹೇಳಬೇಕು ಅಂದರೆ ಈಗಲೂ ಹುಡುಗಿರು ನಾಚ್ಕೋತಾರೆ ಅನ್ನೋ ಐಡಿಯಾ ನನಗೆ ಇರಲಿಲ್ಲ ಅದು ಹೇಳ್ಬೇಕು. ಹಾಗಾಗಿ ಇಲ್ಲಿ ಬಂದ ಮೇಲೆ it's a revelation to me. ಹಾಗಾಗಿ ಮತ್ತೆ ಹುಡುಗಿರನ್ನ ನಾನು ಅದೇ ದೃಷ್ಟಿಕೋನದಿಂದ ನೋಡ್ತೇನೆ, ಯಾಕಂದರೆ ಈಗಲೂ ಅವ್ರು ನಾಚ್ಕೋತಾರೆ. ಹಾಗಾಗಿ let it continue in the same fashion. ಮತ್ತು ಎರಡನೇದು ಕಾಲ್ಗುಣದ ಬಗ್ಗೆ ಹೇಳಿದ್ರು. ಕಾಲ್ಗುಣದ ಬಗ್ಗೆ ಇಷ್ಟು ದಿನ ಆದಮೇಲೆ ಇನ್ನೂ ಮತ್ತೆ ಅದೇ ಮಾತಾಡ್ತಾ ಇದ್ದಾರೆ. ಆ ಸತ್ಯವೂ ನನಗೆ ಗೊತ್ತಿರಲಿಲ್ಲ. ನಾನು ಅಂದ್ಕಡೆ ನನಗೆ ಲೋಕ, ನನ್ನ ಲೋಕ ಕಳೆದಾಗಿದೆ. ನನ್ನ ಕಾಲದಲ್ಲಿ ಬಹಳ ದಡ್ರಿದ್ರು, ಈಗ ಬಹಳ ಬುದ್ಧಿವಂತರಿದ್ದಾರೆ ಅಂದ್ಕೊಂಡಿದ್ದೆ. ಭಾಳ ಸಂತೋಷ ಆಗ್ತಿದೆ, ಈ ಕಾಲದಲ್ಲೂ ಅವರೇ ಮುಂದುವರೆದಿದ್ದಾರೆ. So that the only satisfaction is I have not become irrelevant yet. ಹಾಗಾಗಿ ಅದೊಂದು. ಮತ್ತು anyway, it's a very nice feeling. ಯಾವುದೋ ಕನ್ನಡ ರಾಜ್ಯೋತ್ಸವ ಇನ್ನೊಂದು ತಿಂಗಳಾದ ಮೇಲಿದೆ. ನಾನು ಕನ್ನಡ ಭಾಷೆನ ಭಾಳ ಪ್ರೀತಿಸಿದ್ದೇನೆ. ಬೇಸಿಕಲಿ ಓದಿದ್ದು ಇಂಗ್ಲೀಷ್ ಮೀಡಿಯಮ್ಮು, ಕಲ್ತದ್ದು ಸೈನ್ಸು. ಅವ್ರು ಹೇಳ್ತಾರಲ್ಲ ಇಂಜಿನಿಯರಿಂಗ್ ಇಂಜಿನಿಯರಿಂಗ್ ಅಂತ, ನಮ್ಮಲ್ಲೂ ತಲೆ ತಿಂದು AMIಗೆ ಸೇರಿಸಿದ್ರು. AMI electrical ಮಾಡಿದೆ ನಾನು, BSc ಮುಗಿಸಿ AMI ಮಾಡಿದೆ. ಆದರೆ ಆ ಕಾಲದಲ್ಲಿ ಶನಿಗಳು ಕೆಲಸ ಕೊಡಲಿಲ್ಲ ಅವ್ರಿಗೆ. ಏನಂದರೆ ನನಗಿದ್ದ ಪ್ರಾಬ್ಲಮ್ ಏನಂದ್ರೆ ಮಾರ್ಕ್ಸ್ ಎಲ್ಲ ಚೆನ್ನಾಗಿತ್ತು. ಅವ್ರಿಗೇನು ಅಂತಂದರೆ ಈ 40% ರಿಸರ್ವೇಷನ್ ಕೊಡ್ತಾರೆ, ಅದ್ರ ಬಗ್ಗೆ ನನ್ನ ಅಬ್ಜೆಕ್ಷನ್ ಇಲ್ಲ. ಇನ್ನು 60% ಮೆರಿಟ್ ಕೊಡಬೇಕಲ್ವ, ಅದನ್ನು ಲಂಚಕ್ಕೆ ಕೊಟ್ಬಿಡ್ತಾರೆ. ಹಾಗಾಗಿ ಎರಡೂ ಕಡೆ ನಾವು ಮಿಸ್ ಆಗ್ತೀವಿ. ನನಗೆ ಜಾತಿ ಕಡೆಯಿಂದ ಅಲ್ಲಿ ಹೋಯ್ತು, ಮೆರಿಟ್ ಇದ್ರೂ ಕೂಡ ದುಡ್ಡಿರಲಿಲ್ಲ, ಹಾಗಾಗಿ ಇಲ್ಲಿ ಹೋಯ್ತು. ಹಾಗಾಗಿ ಏನು ಮಾಡೋಕ್ಕಾಗತ್ತೆ? ಹಾಗಾಗಿ ಏನು ಮಾಡಿದೆ, ಪೋಸ್ಟ್ ಆಫೀಸ್ನಲ್ಲಿ LDC ಕೆಲಸ ಅಂತ ಅವಾಗ ಸಿಕ್ಕಿದ್ದು, 73ನೇ ಇಸ್ವಿನಲ್ಲಿ ಸಿಕ್ಕಿದ್ದು ಅಂತ. 73ನೇ ಇಸ್ವಿನಲ್ಲಿ ಸೇರಿದೆ, 76ರವರೆಗೂ ಅಲ್ಲಿದ್ದೆ. 76ಕ್ಕೆ ಇನ್ಕಮ್ ಟ್ಯಾಕ್ಸಿಗೆ ಇನ್ಸ್ಪೆಕ್ಟ್ರಾಗಿ ಬಂದೆ. ಓದಿದ್ದು BSc science maths, ಮಾಡಿದ್ದಾಮೇಲೆ AMI electrical. Post ಆಫೀಸ್ನಲ್ಲಿ ನಾನು ಮಾಡ್ತಾ ಇದ್ದಿದ್ದು ಪೋಸ್ಟಲ್ ಆರ್ಡ್ರು ಸ್ಟ್ಯಾಂಪು ಮಾರೋ ಕೆಲಸ ಮಾಡ್ತಾಯಿದ್ದೆ. ಅಲ್ಲಿ ಭಾಳ ಇಂಟೆಲಿಜೆಂಟ್ ಅಂತ ಕರೀತಾಯಿದ್ರು ಪೋಸ್ಟ್ ಆಫೀಸ್ನಲ್ಲಿ. ಅಲ್ಲ, ನೀವು ಒಳ್ಳೆ ಕತೆ ಆಯಿತು, ನಾನು ಅಟ್ಟೆಲ್ಲ ಓದಿದ ಮೇಲೆ ಪೋಸ್ಟಲ್ ಆರ್ಡ್ರು ಮಾರಕ್ಕೆ ಬರೋದಲ್ಲ ಹೋದ್ರೆ ಹಿಂಗೆ ಅಂತ ಕರ್ಮ.
ಅದಾದ ಮೇಲೆ ಇನ್ಕಮ್ ಟ್ಯಾಕ್ಸಿಗೆ ಬಂದೆ. ಇನ್ಕಮ್ ಟ್ಯಾಕ್ಸಲ್ಲಿ I practice law and accounts. Subject shift ಆಯಿತು, ಲಾ ಆ್ಯಂಡ್ ಅಕೌಂಟ್ಸ್ ಬಂದು. ಅದು ಅನ್ಫಾರ್ಚುನೇಟ್ಲಿ ಇನ್ಕಮ್ ಟ್ಯಾಕ್ಸಲ್ಲೂ ಕೂಡ ಏನಂತಾರೆ, ಭಾಳ ಬುದ್ಧಿವಂತ, ಲಾ ಆ್ಯಂಡ್ ಅಕೌಂಟ್ಸ್ ಚೆನ್ನಾಗಿ ಬರುತ್ತೆ ಅಂತಾರೆ. ಅಲ್ಲಿ ಅವ್ರೇನು ಮಾಡ್ತಿದ್ರು ನನಗಿನ್ನೂ ಅರ್ಥ ಆಗ್ತಾ ಇಲ್ಲ. ನಾನೇ ಅಂತಂದರೆ ಸರಿ, 30 ವರ್ಷ ಸರ್ವೀಸ್ ಆದಮೇಲೆ ಬೋರ್ ಹೊಡೆದಿತ್ತು ಅಷ್ಟೊತ್ತಿಗೆ ಇನ್ಕಮ್ ಟ್ಯಾಕ್ಸು. ಹಾಗಾಗಿ ರಿಟೈರ್ ಆದೆ. ಅಷ್ಟೊತ್ತಿಗೆ ಹಾಬೀಸ್ ಎಲ್ಲ ಚೆನ್ನಾಗಿ ಡೆವಲಪ್ ಆಗಿತ್ತು. ಸೀರಿಯಲಲ್ಲಿ ಏನೋ ಒಂದು ಚೂರು ಪಾರು ಆ್ಯಕ್ಟ್ ಮಾಡ್ತಾ ಇದ್ದೆ. ಬರ್ತಾ ಬರ್ತಾ ಸೀರಿಯಲ್ ಸ್ಕ್ರಿಪ್ಟ್ ಅವರು ಯಾರು ನನ್ನ ಮುಖ ನೋಡಿದ ಕೂಡಲೇ ಡೈಲಾಗೇ ಬರೀತಾ ಇರಲಿಲ್ಲ. ಹಾಗಾಗಿ ಏನಾಯಿತು, ನನಗೆ ನಾನೇ ಬರ್ಕೊಂಡು ಒಂದು ಸೀರಿಯಲ್ ಮಾಡ್ಕೊಂಡೆ. ಇಲ್ಲ, these are certain things which you have to do on your own ಅನ್ನೋ ಪ್ರಶ್ನೆ. ಆಮೇಲೆ ನಂತರ ಒಂದು ವರ್ಷ ಆದಮೇಲೆ ಸೀರಿಯಲ್ ನಿಂತೋಯ್ತು. ಯಾಕೆ ನಿಂತೋಯ್ತು ಅಂದರೆ ಭಾಳ ಚೆನ್ನಾಗಿತ್ತು, ಅದಕ್ಕೋಸ್ಕರ ನಿಂತೋಯ್ತು. ಸಾಮಾನ್ಯವಾಗಿ ಏನಾಗುತ್ತೆ, ನೀವು ಒಳ್ಳೆ ಟಾರ್ ಹಾಕಿದರೆ ಬೆಂಗಳೂರಿನಲ್ಲಿ ನಿಮಗೆ ಮತ್ತೆ ರೋಡ್ ಕಾಂಟ್ರಾಕ್ಟ್ ಕೊಡಲ್ಲ, ಯಾಕಂದರೆ ವರ್ಷ ವರ್ಷ ಖರ್ಚು ಮಾಡೋಕ್ಕಾಗಲ್ಲ. ಹಾಗಾಗಿ ಏನಾಗುತ್ತೆ, I tell you one thing in life, if you are too efficient, you will be shifting. Mediocre people will manage. <laughs> ಆದರೆ ಒಂದು, ನಾವು ಮೀಡಿಯೋಕರ್ ಆಗ್ತೀವ ಅಥವಾ ಎಫಿಷಿಯೆಂಟ್ ಆಗ್ತೀವ ಅನ್ನೋದು ನಮ್ಮ ಕೈಯಲ್ಲಿಲ್ಲ. ಕೆಟ್ಟ ಅಡುಗೆ ಮಾಡ್ತೀನಿ, ಜನಕ್ಕೆ ಬೇಕು ಅದಕ್ಕೋಸ್ಕರ ಕೆಟ್ಟ ಅಡುಗೆ ಮಾಡ್ತೀನಿ ಅನ್ನೋದೆಲ್ಲ ಸುಳ್ಳು. ನಾವೆಲ್ಲರೂ ಮಾಡೋ ಅಡುಗೆ ನಮಗೆ ಹೇಗೆ ಬರುತ್ತೋ ಹಾಗೆ ಮಾಡ್ತೀವಿ. ಆದರೆ ಕೆಲವು ಸಾರಿ ಮಾರ್ಕೆಟ್ ಇದ್ದಾಗ ಬದುಕ್ತೀವಿ, ಮಾರ್ಕೆಟ್ ಇಲ್ದಾಗ ಇಲ್ಲ. ಆದರೆ ಒಂದು ಹೇಳ್ತೀನಿ ಕೇಳಿ, ನೀವು ಶಿಫ್ಟ್ ಮಾಡ್ತಾ ಇದ್ದರೆ ಬದುಕು ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಈಗಲೂ ನಾನು ಸಬ್ಜೆಕ್ಟ್ ಚೇಂಜ್ ಆಗಿ ಆಮೇಲೆ ಏನಾಯ್ತು, ಈಗ ಮತ್ತೆ ಕೆಲಸ ಕೊಟ್ಟರು ನನಗೆ. ಯಾರೋ ಚಾರ್ಟರ್ಡ್ ಅಕೌಂಟೆಂಟ್ ಒಂದು ವರ್ಷ ಮಂಥನ ಮುಗಿದ್ಮೇಲೆ ಏನು ಮಾಡೋದು ಗೊತ್ತಾಗದೆ ಕೂತಿದ್ದೆ. ಯಾರೋ ಚಾರ್ಟರ್ಡ್ ಅಕೌಂಟೆಂಟ್ ಮನೇಲಿದ್ದು ಏನು ಮಾಡ್ತೀಯ ಅಂದೆ, ಏನೂ ಇಲ್ಲ ಅಂದರೆ ಇಲ್ಲಿ ಬಂದು ಅದನ್ನೇ ಮಾಡು ಅಂದರು. ಹಾಗಾಗಿ I went his office. Unfortunately 11 ವರ್ಷದಿಂದ ಆ ಆಫೀಸ್ ಜೊತೆ ಅಸೋಸಿಯೇಟ್ ಆಗಿದ್ದೀನಿ. ಅವರು ಬೇರೆ ಸಂಬಳ ಕೊಡ್ತಾರೆ, ಅಲ್ಲಿ ಪೆನ್ಷನ್ ಬರುತ್ತೆ, ಬಡ್ಡಿ ಬರುತ್ತೆ, ಸಂಬಳ ಬರುತ್ತೆ, ಪುಸ್ತಕ ಬರೆಯೋದಾಗತ್ತೆ, ನಾಟಕ ಮಾಡೋದಾಗತ್ತೆ. ಹಾಗಾಗಿ ಜನಗಳಿಗೆ ಹೊಟ್ಟೆ ಉರಿ ಇರುತ್ತೆ. ಅವ್ರಿಗೆ ಹೊಟ್ಟೆ ಉರಿ ಆದಾಗ ನನಗೆ ಭಾಳ ಸಂತೋಷ ಆಗುತ್ತೆ. ಯಾಕಂದರೆ ಜೀವನದಲ್ಲಿ ನಾವು ಎಂಜಾಯ್ ಮಾಡೋದು ಏನು ಹೇಳಿ, ನಮ್ಮ ಸುಖ ಅಲ್ಲ, ನಮ್ಮ ಸುಖ ನೋಡಿ ನೀವು ಕರುಬ್ತೀರಲ್ಲ, ಅದರಲ್ಲಿ ನಮಗೆ ಸಂತೋಷ ಜಾಸ್ತಿ. Anyway, it's a great feeling. ಬರೋದೇ ಬೇಡವ ಅಂತ ಯೋಚನೆ ಮಾಡ್ತಿದ್ದೆ. ಇವರು ಮಂದಾರ ಸಾಗರ್ ಫೋನ್ ಮಾಡಿ, ನಾವೆಲ್ಲ ಸಣ್ಣವರು ಅದಕ್ಕೋಸ್ಕರ ಬರಲ್ವಾ ಅಂತ ಕೇಳಿದ್ರು. ನನ್ನ ದೃಷ್ಟಿಯಲ್ಲಿ ನನಗಿಂತ ಸಣ್ಣವರು ಇಲ್ಲ. ಹಾಗಾಗಿ ನಾನು ಬಹಳ ದೊಡ್ಡವರು ಕರೆದಾಗ ಹೋಗೋದಕ್ಕೆ ಹಿಂದೆ ಹೊಡಿತೀನಿ. ಮುಗ್ಸೋಕೆ ಮುಂಚೆ ಒಂದು ಸಣ್ಣ ಮಾತು ಹೇಳ್ತೀನಿ. ಯಾವುದೋ ಕನಕಪುರದಲ್ಲಿ ಅದು ಯಾವುದೋ ಒಂದು ಹೈಸ್ಕೂಲ್ ಟೀಚರ್ಗಳು ಒಂದು ದೊಡ್ಡ ಕಾನ್ಫರೆನ್ಸ್ ಅಂತ ಮಾಡಿದ್ರು. ಅವರು ಚೀಫ್ ಗೆಸ್ಟಾಗಿ ನಾನು ಬರಬೇಕು ಅಂದರು. ನಾನು ಟೀಚರ್ಗಳಿಗೆ ಕಾನ್ಫರೆನ್ಸ್ ತಾನೇ ಬರ್ತೀನಿ ಅಂತ ಒಪ್ಕೊಂಡಿದ್ದೆ. ಮಧ್ಯದಲ್ಲಿ ಏನೋ ಹೇಳಿದ್ರೆ ಬೇರೆ ಸರ್ ಅಂತಂದರು. ಅವ್ರು ಏನು ಮಾಡ್ತಾರೆ ಅಂದರು. ನಿಮಗೆ ಸನ್ಮಾನ ಮಾಡ್ತಾರೆ, ಹಾರ ಹಾಕ್ತಾರೆ ಅಂತಂದರು. ನಾನು ಬರಲ್ಲ ಅಂದೆ. ಯಾಕೆ ಅಂತ ಕೇಳಿದ್ರು. ಅಲ್ಲ, ಸತ್ತ ಮೇಲೆ ಯಾರು ಬೇಕಾದರೂ ಹಾರ ಹಾಕಲಿ, ಸಮಸ್ಯೆ ಇಲ್ಲ, ಬದುಕಿದ್ದಾಗ I have my choices, ಇಂಥವರೇ ಹಾರ ಹಾಕಬೇಕು ಅಂತ, because I am living.
ಬದುಕಿರೋದ್ರಿಂದ ನಾನು ಬದುಕಿದಾಗ ನನಗೆ ಯಾವ ಗುಂಪಿನಲ್ಲಿ ಸಂತೋಷ ಇದೆಯೋ, ಯಾರು ನನಗೆ ಹಾರ ಹಾಕಬೇಕೋ, ನಾನು ಯಾರಿಗೆ ಹಾರ ಹಾಕಬೇಕೋ ಅಷ್ಟೇ ನಾನು ಮಾಡೋದು. ಸತ್ತ ಮೇಲೆ ಪಬ್ಲಿಕ್ ಪ್ರಾಪರ್ಟಿ ಬಿಡಿ, ಅವ್ರು ತಿಪ್ಪೆ ಪಕ್ಕ ಹಾಕಿದ್ರು ಅಷ್ಟೇ, ತೊಗೊಂಡೋಗಿ ಸುಟ್ಟರು ಅಷ್ಟೇ, it hardly matters. ಹಾಗಾಗಿ ಈ ಮೂಡಲ್ಲಿ ಇದ್ದೀನಿ. ಎನಿವೆ, ಈ ಮಧ್ಯೆ ಈ ಗಲಾಟೆ ಬೇರೆ ಇದೆ, ಯಾವುದಪ್ಪ ಇದು, ಯಾವುದು ಮೀಟು ಗಲಾಟೆ ಬೇರೆ ನಡೀತಾ ಇದೆ. ಅಫ್ಕೋರ್ಸ್ ಒಂದು ನನಗಂತೂ ಬಹಳ ಧೈರ್ಯ ಇದೆ, ಯಾಕಂದರೆ ನನ್ನ ಜೊತೆ ಅಫೇರ್ ಮಾಡೋಕ್ಕೆ ಯಾವ ಹೆಣ್ಮಕ್ಳು ಯಾವತ್ತೂ ಒಪ್ಕೊಂಡಿಲ್ಲ. ಮತ್ತು ಎರಡನೇದು ಪಾಪ ಅವರುಗಳಿಗೆ ನನ್ನ ಬಗ್ಗೆ ಹಾಗೆ ಹೇಳ್ಕೊಳಕ್ಕೆ ಅವ್ರಿಗೆ ನಾಚಿಕೆ ಆಗುತ್ತೆ. ಯಾರು ಸೇತುನಾ ಅಯ್ಯ. ಹಾಗಾಗಿ probably I rate myself as the safest character in this me too ಗಲಾಟೆ. Anyway, that apart, I tell you one thing. ಗಂಡಸರಿಗೆ ಬುದ್ಧಿ ಇಲ್ಲ ಅನ್ನೋ ಕಾನ್ಸೆಪ್ಟು ಅಲ್ಲ, ಹೆಂಗಸರಿಗೆ ಮಾತ್ರ ಇದೆ ಅನ್ನೋ ಕಾನ್ಸೆಪ್ಟು ಅಲ್ಲ. Nature needed both. They are created for nature's purpose. ನಮ್ಮ ಪರ್ಪಸ್ಗೆ ಅಂತ ಏನೂ ಕ್ರಿಯೇಟ್ ಮಾಡಿಲ್ಲ. ನಾವು ಇಂಡಿವಿಜುವಲಿ ಯಾರೂ ಅಂಥ ಕೊಳಕರಲ್ಲ. ಆದರೆ ಒಂದೇನಾಗತ್ತೆ, ಎಲ್ಲೋ ಒಂದು ಕಡೆ ನಮ್ಮಲ್ಲಿ ವಿದ್ಯೆಯ ಮಟ್ಟ ಕಮ್ಮಿ ಆದಾಗ, ಅದು ಆ ಸ್ಟ್ಯಾಂಡರ್ಡೈಸ್ ಆಗದೇ ಇದ್ದಾಗ ಏನಾಗತ್ತೆ, ಕೆಲವು ಕಡೆ ನಡೆಯುತ್ತೆ. ಅನ್ಫಾರ್ಚುನೇಟ್ಲಿ ನಮಗೆ ಬರೀ ಕೆಟ್ಟ ರೋಲ್ ಮಾಡಲ್ಗಳೇ ಇದ್ದಾರೆ, ಒಳ್ಳೆ ರೋಲ್ ಮಾಡಲ್ಗಳಿಲ್ಲ. ಹಾಗಾಗಿ ಯಾರನ್ನೂ ರೋಲ್ ಮಾಡ್ಲಾಗ ತಗೊಳ್ಳೋದು ಅರ್ಥವೇ ಇಲ್ಲ. ಒಂದು ಹೇಳೋದು, ಲಂಪಟ್ರು ಆಳ್ತಾ ಇದ್ದಾಗ ಏನಾಗುತ್ತೆ, ರಾಜ್ಯ ಹಿಂಗೆ ಇರೋದು. ಅಲ್ಲಿಗೆ ಆಳೋನು ನೆಟ್ಟಗಾದರೆ ಎಲ್ಲವೂ ಸರಿ ಹೋಗುತ್ತೆ. ಯಾವಾಗತ್ತೆ ಆಗ್ಬೋದು, ಯಾಕಂದರೆ ಇದು ನೋಡಿದ್ರೆ ಅನ್ಸುತ್ತೆ ಆಗ್ಬೋದೇನೋ. ನನ್ನ ಪ್ರಯತ್ನನೂ ಅಲ್ಲೇ ಇದೆ. ಯಾಕಂದರೆ ಪುಸ್ತಕ ಇವಾಗ ಯಾಕೆ ಬರೀತಾ ಇದ್ದೀನಿ ಈ ವಯಸ್ಸಲ್ಲಿ ಅಂತಂದರೆ, ಅಟ್ಲೀಸ್ಟ್ ಅದರಿಂದ ಒಂದಷ್ಟು ಜನಕ್ಕೆ ಮುಟ್ಟಬಹುದೇನೋ ಅಂತ. ನೋಡೋಣ, it may happen. Anyway, it's a nice feeling. ನನ್ನ ಎಲ್ಲ ಎಮೋಷನ್ಸ್ ಇವತ್ತು ತಂದಿದ್ದೀರಿ, ಹಾಗಾಗಿ I should thank you people. ಮತ್ತು ಎರಡನೇದು, ಇನ್ನೊಂದಷ್ಟು ವರ್ಷ ಬದುಕ್ಬೋದ್ರಿ, the world is interesting. Anyway.